ವೀಕ್ಷಕರೇ, ಈ ವಿಡಿಯೋದಲ್ಲಿ ಮಕರ ರಾಶಿಯವರ ತೊಂದರೆಗಳಿಗೆ ಪರಿಹಾರಗಳು, ನಿಮ್ಮ ನಿತ್ಯ ದೈನಂದಿನ ಜೀವನದಲ್ಲಿ ಬದಲಾಯಿಸಿಕೊಳ್ಳಲೇಬೇಕಾಗಿರತಕ್ಕಂತಹ ಕೆಲವೊಂದು ವಿಚಾರಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡೋಣ. ವಿಡಿಯೋ ಸ್ಪೀಡ್ ಮಾಡಿ ನೋಡಬೇಡಿ, ನಾರ್ಮಲ್ ಆಗಿ ನೋಡಿ. ಆಲ್ರೆಡಿ ನಾವೇ ಸ್ಪೀಡ್ ಆಗಿ ಹೇಳಿರ್ತೀವಿ, ನೀವು ಮತ್ತೆ ವಿಡಿಯೋ ಸ್ಪೀಡ್ ಮಾಡಿದ್ರೆ ಸರಿಯಾಗಿ ವಿಷಯಗಳು ಅರ್ಥ ಆಗಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಮಕರ ರಾಶಿಯವರು ಬಹಳ ಮುಖ್ಯವಾಗಿ ಈ ಕೇತುವಿಗೆ ಸಂಬಂಧಿಸಿರ್ತಕ್ಕಂಥ ಪರಿಹಾರಗಳನ್ನು ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಿ, ಖಂಡಿತ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತೆ. ಜೊತೆಗೆ ಈ ಪೂರ್ವ ದಿಕ್ಕಿಗೆ ಮುಖ್ಯ ದ್ವಾರವಿರುವಂತಹ ಮನೆಯಲ್ಲಿ ವಾಸವಾಗಿರ್ತಕ್ಕಂಥದ್ದು, ಅಂದ್ರೆ ಪೂರ್ವ ದಿಕ್ಕಿನ ಮನೆ ನಿಮಗೆ ಬಹಳಷ್ಟು ಶ್ರೇಷ್ಠಕರವಾಗಿರ್ತಕ್ಕಂತಹ ಒಳ್ಳೆಯ ಫಲಗಳು ತಂದು ಕೊಡ್ತಾ ಇರತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ. ಇನ್ನು ಈ ಮದ್ಯಪಾನಿಗಳಿಂದ ದೂರವಿರಬೇಕು. ಧೂಮಪಾನ, ಮದ್ಯಪಾನ ಅಥವಾ ಇನ್ನಿತರ ಯಾವುದೇ ಒಂದು ಕೆಟ್ಟ ಚಟ ಇರತಕ್ಕಂತಹ ಸ್ನೇಹಿತರಿಂದ ನೀವು ದೂರ ಇರಬೇಕು. ಕೆಟ್ಟ ಚಟ ನೀವು ಮಾಡಬಾರ್ದು. ಜೊತೆಗೆ ಯಾರಾದ್ರೂ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಂತವರ ಸ್ನೇಹದಿಂದ ನೀವು ದೂರ ಇರತಕ್ಕಂಥದ್ದು, ಅಂತವರ ವಿಶ್ವಾಸದಿಂದ ದೂರ ಇದ್ರೆ ಏನು ನಷ್ಟ ಇಲ್ಲ. ಒಳ್ಳೆಯವರ ಸಂಘವನ್ನ ಮಾಡಿಕೊಳ್ಳಿ, ಒಳ್ಳೆಯವರ ಸಂಘದಿಂದ ಒಳ್ಳೆಯ ಫಲಗಳು ಸಿಗುತ್ತೆ ಅನ್ನುವಂಥದ್ದು ನಿಮ್ಮ ಗಮನದಲ್ಲಿ ಇಟ್ಕೋಬೇಕು. ಇನ್ನು ಮನೆಯ ಯಾವುದೇ ಒಂದು ಭಾಗವನ್ನ ಕತ್ತರಿಸಬಾರದು. ಅಂದ್ರೆ ಅದನ್ನ ಬೀಳಿಸುವಂಥದ್ದಾಗ್ಲಿ ಅಥವಾ ತೆಗೆಸುವಂಥದ್ದಾಗ್ಲಿ, ಅದನ್ನ ತುಂಬಿದ ಹಾಗಿರಬೇಕು ಮನೆ. ಯಾವುದೇ ಒಂದು ಮನೆ ಮುಕ್ಕಾಗಬಾರದು. ಹಾಗಾಗಿ ಯಾವುದೇ ಒಂದು ಭಾಗವನ್ನ ಕತ್ತರಿಸುವಂತಹ ರೀತಿಯಲ್ಲಿ ಇರ್ತಕ್ಕಂತಹ ಮನೆಯಲ್ಲಿ ವಾಸವಿರಬಾರದು. ಜೊತೆಗೆ ನೋಡಿ, ಈ ದನಕರುಗಳಿಗೆ ಅಥವಾ ಪಶು ಪಕ್ಷಿಗಳಿಗೆ ಪಾಲನೆ ಪೋಷಣೆಯನ್ನ ಮಾಡತಕ್ಕಂಥದ್ದು ನಿಮ್ಮ ಕೈಲಾಗಿರದಷ್ಟು ಏನೋ ಅನ್ನ ಆಹಾರ ಹಾಕುವಂಥದ್ದು ಅಥವಾ ಮನೆಯಲ್ಲೇ ನೀವು ಸಾಕಿದ್ರಿ ಅಂತಂದ್ರೆ ತೊಂದರೆ ಇಲ್ಲ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.